ಎಸ್.ವೆಂಕಟಾಪುರದಲ್ಲಿ ಶ್ರೀ ರಾಜ ಸತ್ಯವರ ಅಥವಾ ಶನಿ ಪ್ರಭಾವ ಕನ್ನಡ ನಾಟಕಕ್ಕೆ ಆಂಜಿನಪ್ಪ ಪುಟ್ಟೂರವರು ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ಎಸ್ ವೆಂಕಟಾಪುರ ಸಮೀಪ ನೆಲೆಸಿರುವ ಜಡಲಮುನೇಶ್ವರ ಸ್ವಾಮಿ ಮುನಿಯಪ್ಪ ಸ್ವಾಮಿ ಕಟ್ಟೆ ದೇವಾಲಯದ ಆವರಣದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರಾದ ಆಂಜಿನಪ್ಪ ಪುಟ್ಟೂರವರ ಅಧ್ಯಕ್ಷತೆಯಲ್ಲಿ ಶ್ರೀ ಶನೈಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಆಯೋಜನೆ ಮಾಡಿರುವ ಶ್ರೀ ರಾಜಸತ್ಯವರ ಅಥವಾ ಶನಿಪ್ರಭಾವ ಕನ್ನಡ ನಾಟಕವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಆಂಜಿನಪ್ಪ ಪುಟ್ಟೂರವರು ಮೊದಲಿಗೆ ಜಡಲ ಮುನೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಶ್ರೀ ಶನೇಶ್ವರ ಸತ್ಯವರ ಅಥವಾ ಶನಿಪ್ರಭಾವ ನಾಟಕಕ್ಕೆ ಶನೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪೊಸಗಾನದೊಡ್ಡಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ ರೆಡ್ಡಿ, ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ಇ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನರಸಿಂಹಪ್ಪ, ಸಾದಲಿ ನಾರಾಯಣಪ್ಪ, ನಾರಾಯಣಸ್ವಾಮಿ, ಶ್ರೀರಾಮಪ್ಪ, ಮದ್ದಿರೆಡ್ಡಿ, ಅಶ್ವಥ್ ನಾರಾಯಣ ರೆಡ್ಡಿ, ಪ್ರಶಾಂತ್, ಸೋಮಶೇಖರ್, ಮಳಮಾಚನಹಳ್ಳಿ ಮುನಿರಾಜು, ಮಾರೇನಹಳ್ಳಿ ನಾಗೇಶ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಈ ದೇವಸ್ಥಾನದ ಅಧ್ಯಕ್ಷರು ನರಸಿಂಹರೆಡ್ಡಿ ಅವರು ಆದಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಂಜುನಾಥ್ ಅವರು, ಇತರೆ ಎಲ್ಲ ಇಲ್ಲಿ ವೇದಿಕೆಯಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯರು, ಗಣ್ಯರು, ಮತ್ತೆ ಕಲಾಭಿಮಾನಿಗಳು, ಯುವಕರು, ವಿಶೇಷವಾಗಿ ಇಲ್ಲಿ ಮಹಿಳೆಯರು ಹೆಚ್ಚಾಗಿ ನಾಟಕ ನೋಡಕ್ ಬಂದಿರ್ತೀರಿ. ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತನ ಬಯಸಿ ನಾಟಕ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಮಂತ್ರಣ ಮಾಡಿದಾಗ, ಏನಪ್ಪ ನಾಟಕ ಆಡ್ತಾ ಇದ್ದೀರಿ, ಈ ನಾಟಕ ನೋಡಕ್ ಬರ್ತಾರೆ, ಅದರಲ್ಲಿ ಬೇರೆ ಮುನಿಯಪ್ಪನ ಕಟ್ಟೆ ಅಂತೀರಿ, ಅಲ್ಲಿಗೆ ಬಸ್ ವ್ಯವಸ್ಥೆ ಇಲ್ಲ, ಜನಗಳಿಗೆ ತುಂಬಾ ದೂರ ಆಗ್ತದೆ, ಒಂದು ಹಳ್ಳಿಯಿಂದ ಸಾದ್ಲಿಯಿಂದಾನೇ ಬರ್ತಾರೆ ನೂರಾರು ಸಂಖ್ಯೆಯಲ್ಲಿ ಅಂತ ಎಲ್ಲ ನಮ್ಮ ನಾರಾಯಣಪ್ಪಣ್ಣವರು, ನಾರಾಯಣ ಸೋಮಣ್ಣವರೆಲ್ಲ ಹೇಳ್ತಾರೆ. ಎಲ್ಲಿಂದ ಬರ್ತಾರಪ್ಪ, ಹೆಂಗ್ ಬರ್ತಾರೆ ಅಂದಾಗ, ಅಣ್ಣ ಒಂದು ಬಸ್ ಬರ್ತದೆ, ಬಸ್ ನೋಡಿ ನೀವು ಎಷ್ಟು ಜನ ಬರ್ತಾರೆ ಅಂತಂದ್ರೆ ನಮ್ಗೆ ಆಶ್ಚರ್ಯ ಆಗೋಯ್ತು. ನಾನು ಎಷ್ಟೋ ನಾಟಕಗಳು ನೋಡಿದೀವಿ, ಆದ್ರೆ ಹೆಚ್ಚಾಗಿ ಇಲ್ಲಿ ನನ್ನ ತಾಯಿ ಅಂದ್ರು ಅಕ್ಕ ತಂಗಿ ನೆರೆದಿರೋಂಥದ್ದು ನಾನೆಲ್ಲೂ ನೋಡಿಲ್ಲ. ಇದೇ ವಿಶೇಷ ಮುನಿಯಪ್ಪನ ಕಟ್ಟೆ.
ಮುನಿಯಪ್ಪನ ಆಶೀರ್ವಾದ. ಆಮೇಲೆ ಬಹಳ ವಿಶೇಷ ಅನಿಸ್ತಾ ಇದೆ. ಬಹಳ ಆ, ಎಲ್ಲರೂ ಆ, ಚಾಪೆನ ಮತ್ತೆ ಆ, ದಿಂಬು ವ್ಯವಸ್ಥೆ ಮಾಡ್ಕೊಂಡು ಕಂಪ್ಲೀಟ್ ಆಗಿ ನಾಟಕ ನೋಡ್ಬೇಕಂತ ತುಂಬಾ ತಯಾರಿ ಮಾಡ್ಕೊಂಡು ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗ್ತದೆ. ನಾಟಕ ಅಂದ್ರೆ ಏನೋ ಸ್ವಲ್ಪ ನೋಡಿ ಹೋಗಂತದ್ ನಾವು ನೋಡ್ತಾ ಇದ್ವಿ. ನಿಮ್ಮ ವಾತಾವರಣ ನೋಡಿದ್ರೆ ನೀವು ಸಂಪೂರ್ಣವಾಗಿ ಬೆಳಗ್ಗೆವರೆಗೂ ಇದ್ದು ಆ ದೇವರ ಒಂದು ಸತ್ಯ ಆ ವ್ರತ ನಾಟಕನ ನೋಡಿ ನೀವೆಲ್ಲ ಹೋಗಂತದಕ್ಕೆ ಒಂದು ಬದ್ಧರಾಗಿ ಬಂದಿದ್ದೀರಿ ಅಂತ ನನಗೆ ಭಾವಿಸ್ತಾ ಐತೆ. ಯಾಕಂದ್ರೆ ಇವತ್ತಿನ ನಾಟಕನೂ ಸಹ ಏನ ಸತ್ಯವಂತನಿಗೆ ಕಡೆಯದಾಗಿ ಜಯ ಆಗೋದು, ಮೊದಲು ಜಯ ಆಗೋದು. ಅಕ್ಕ ತಂಗಿಯರು ಸಾಕಷ್ಟು ಸಂಖ್ಯೆಯಲ್ಲಿ ಕಳೆದ ಚುನಾವಣೆಯಲ್ಲೆಲ್ಲನೂ ಸಹ ನನ್ನ ಬೆನ್ನಿಗೆ ನಿಂತು ತಾವೆಲ್ಲನೂ ಸಹ ನನ್ನ ಅಣ್ಣ, ನನ್ನ ತಮ್ಮ, ಪುಟ್ಟಣ್ಣನ ಅಂತೇಳಿ ನೀವು ಗೌರವಿಸಿರ್ತೀರಿ. ಆ ಗೌರವ ಪ್ರೀತಿ ನೀವು ತೋರ್ಸಂತ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ನಾವ್ ಏನು ಮಾಡಿದ್ರು ಅದು ಕಡಿಮೆನೆ. ಇನ್ನು ಹೆಚ್ಚು ಹೆಚ್ಚು ಮಾಡಂತದ್ದು ಬಹಳಷ್ಟು ಇಲ್ಲಿ ಬಾಕಿ ಇದೆ. ಮುನಿಯಪ್ಪನ ದೇವಸ್ಥಾನ ಇಲ್ಲಿ ಬರ್ತಾ ಇದ್ದಂಗೆ ಬಹಳ ಇಲ್ಲಿ ಕಮಿಟಿಯವರು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಾನು ಮಂಜು ಕೇಳ್ದೆ, ಏನಪ್ಪ ಮಂಜು ಇಲ್ಲಿ ಅಂದ್ರೆ, ಇಲ್ಲೆಲ್ಲ ಸ್ವಲ್ಪ ಜಾಗ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ, ಒಂದಷ್ಟು ಭೂಮಿನ ಖರೀದಿ ಮಾಡ್ತಾ ಇದೀವಿ ನಾವು ಈ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ತಿಳಿಸಿದಾಗ, ಆ ತರ ಸಂದರ್ಭ ಏನಾರ ಬಂದ್ರೆ ನಮ್ಮನ್ನು ನೆನಪು ಮಾಡ್ಕೊಳ್ಳಿ. ಈ ದೇವಸ್ಥಾನದ ಜೀರ್ಣೋದ್ಧಾರ ಅಭಿವೃದ್ಧಿಗೆ ನಾವು ಸಹ ಕೈ ಜೋಡಿಸಿ ಈ ಜನಗಳ ಸೌಕರ್ಯಕ್ಕೆ ದಾರಿ ಆಗಲಿ ಅಂತ ಹೇಳಿ ನಾನು ನನ್ನ ಸ್ನೇಹಿತ ಮಂಜುಗೆ ಹೇಳ್ತಾ ಇದ್ದೆ. ಯಾಕಂದ್ರೆ ಇದು ಕಟ್ಟೆ ಹಿಂದೆ ಇದೆ, ಈ ಕಟ್ಟೆ ಮೇಲೆನೆ ದೇವಸ್ಥಾನ ಪ್ರತಿಷ್ಠಾಪಿಸಿ ಇಲ್ಲಿ ಜನ ಇನ್ನು ಇವತ್ತು ನೂರಾರು ಸಾವಿರ ಸಂಖ್ಯೆಯಲ್ಲಿ ನಡೀತಾ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಇದು ಭವಿಷ್ಯದಲ್ಲಿ ಸುಮಾರು ಸಾವಿರಾರು ಸಂಖ್ಯೆ, ಲಕ್ಷದ ಸಂಖ್ಯೆಯಲ್ಲೂ ಸಹ ಸೇರಂತ ವಾತಾವರಣ ಇಲ್ಲಿ ಕಾಣ್ತಾ ಇದೆ. ಈ ದೇವಸ್ಥಾನದ ಹತ್ರ ಬಂದ್ರೆ ನಮ್ಗೇನೋ ಒಂದ್ ರೀತಿ ಪ್ರಕೃತಿ ಮಾತೆ ನಮ್ಗೆ ಆಶೀರ್ವಾದ ಮಾಡ್ತಾಳೆ, ನಮ್ ಕಷ್ಟಗಳು ದೂರ ಮಾಡ್ತಾಳೆ. ನಮ್ಗೆಲ್ಲೋ ಒಂದ್ ಕಡೆ ಒಂದು ಬಲವಾದಂತ ಧೈರ್ಯ, ನಂಬಿಕೆ ಈ ಜಾಗಕ್ಕೆ ಬರ್ತಾ ಇದ್ದಂಗೆ ನಮಗ್ ಕಾಣ್ತದೆ. ಆ ನಂಬಿಕೆನೇ ಇವತ್ತಿನ ದಿನ ಸಾವಿರಾರು ಜನ ಬಸ್ ಇಲ್ಲ, ಟ್ರ್ಯಾಕ್ಟರ್ಸ್ ಇಲ್ಲ, ಆಟೋ ಇಲ್ಲ, ಬೈಕ್ ಇಲ್ಲ ಅಂದ್ರೂ ಸಹ ದೂರದಿಂದ ಇಷ್ಟೆಲ್ಲ ಬಂದು ಇಷ್ಟೊತ್ತಿನಲ್ಲಿ ಸೇರಿದಂತದ್ದು ಆ ಮುನಿಯಪ್ಪ ಸ್ವಾಮಿಯವರ ಮುನೇಶ್ವರನ ಕೃಪೆ ಅಂತ ನಾವು ಭಾವಿಸಿದೀವಿ. ಆ ದೇವರ ಮೇಲೆ ಇಟ್ಟಿರುವಂತ ಪ್ರೀತಿ ಅಂತ ನಮಗೆ ಅನಿಸ್ತಾ ಇದೆ. ಯಾಕಂದ್ರೆ ನಾವೆಲ್ಲರೂ ಸಹ ನೋಡೋಕ್ ಸಿಗೋದಿಲ್ಲ. ಇಷ್ಟೊಂದು ವರ್ಣರಂಜಿತವಾದಂತ ಕಾರ್ಯಕ್ರಮದಲ್ಲಿ ಆ ಬೇವಿನ ಮರನ ದೇವರ ಸ್ವರೂಪ ನಾವು ಅದೊಂದು ಪ್ರಕೃತಿಯ ಒಂದು ನಮಗೆ ಒಂದು ಸಾಕ್ಷಿ ಭೂತ ಇದು. ಸ್ವಲ್ಪ ನಾವು ಹೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ಇದು ನಮ್ಮ ದೇಶದಲ್ಲೇ ಎರಡನೇ ದೊಡ್ಡ ಮರ ಅಣ್ಣ ಇದು. ಇಷ್ಟೊಂದು ಬೃಹದಾಕಾರದಲ್ಲಿ ಬೆಳೆದಿರೋಂಥ ಮರನ ಎಲ್ಲೂ ನೋಡೋಕ್ ಸಿಕ್ಕೋದಿಲ್ಲ. ಇದು ಪುರಾತತ್ವ ಇಲಾಖೆಯವರು ಸಹ ಗುರುತಿಸಿದ್ದಾರೆ ಅಂತೇಳಿ.
ಇದೆಲ್ಲವೂ ಸಹ ನಮಗೆ ಒಂದು ಒಂದು ಗೌರವ ತಂದುಕೊಡಂತ ವಿಚಾರಗಳು. ಆಮೇಲೆ ನಾವು ಇಟ್ಟಿರಂತ ನಂಬಿಕೆಗಳು, ಈ ನಂಬಿಕೆಗಳ ಆಧಾರದ ಮೇಲೆನೆ ಮನುಷ್ಯ ಜೀವನ ಮಾಡುವಂಥದ್ದು. ಆ ರೀತಿಯಾದಂತ ವಾತಾವರಣನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಬಿಡುವಿನ ಸಮಯ ನಿಮ್ಗೆ. ಏನೋ ನಮ್ಮ ರೈತಾಪಿ ವರ್ಗಕ್ಕೆ ಈಗ ಸಂಕ್ರಾಂತಿ ಆದ್ಮೇಲೆ ಬೆಳೆದಿರಂತ ಬೆಳೆಗಳನ್ನ ಅದನ್ನ ಮುಗಿಸಿ ಈಗ ಹೊಸ ಬೆಳೆ ಇಡೋದಕ್ಕೆ ಮಳೆಗಾಲಕ್ಕೆ ವೆಯ್ಟ್ ಮಾಡೋಂಥದ್ದು. ಆ ಒಂದು ಒಂದೂವರೆ ತಿಂಗಳು, ಎರಡು ತಿಂಗಳ ಗ್ಯಾಪ್ ಅಲ್ಲಿ ಈ ರೀತಿ ನಾಟಕ ಆಡೋಂಥದ್ದು, ತಮ್ಮ ಹಿಂದಿನ ಚರಿತ್ರೆನ ನಮ್ಮ ಕಣ್ಣು ಮುಂದೆ ತಂದು ಸತ್ಯದ ದಾರಿಯಲ್ಲಿ ಹೋಗುವಂಥದ್ದಕ್ಕೆ ಈ ಒಂದು ನಾಟಕ ತಮ್ಮ ಮುಂದೆ ಇವತ್ತು ಪ್ರದರ್ಶನ ಮಾಡ್ತಾ ಇರೋಂಥದ್ದು. ಇದರಲ್ಲಿ ಒಂದಷ್ಟು ಗುಣಗಳನ್ನ ನಾವೆಲ್ಲರೂ ಸಹ ಯುವಕರಿರ್ಬೋದು, ನಮ್ಮ ತಂಗಿರಿರ್ಬೋದು, ಅಕ್ಕಂದಿರ್ಬೋದು, ತಾಯಂದಿರ್ಬೋದು, ಎಲ್ಲ ಮನ ಮನೆಯಲ್ಲಿ ತಂದೆ ತಾಯಿಗಳ ಉದ್ದೇಶ ನಮ್ಮ ಮಕ್ಕಳು ಚೆನ್ನಾಗಾಗ್ಲಿ, ಅವ್ರ ಅನುಕೂಲಸ್ಥರಾಗಬೇಕು, ಒಳ್ಳೆಯವರಾಗಬೇಕು ಅಂತ. ಯಾರನ್ನ ಕೆಟ್ಟವರಾಗ್ಬೇಕಂತ ಬಯಸ್ತೀವಾ? ಎಲ್ಲಾರು ಹೀರೋ ಆಗ್ಬೇಕಂತಾನೆ, ವಿಲನ್ ಆಗ್ಬೇಕಂತ ಯಾರನ್ನ ಬಯಸ್ತೀರ? ನಾವು ಬಯಸಲ್ವಲ್ಲ. ಎಲ್ಲ ಒಳ್ಳೆಯನಾಗ್ಬೇಕಂತಾನೆ ನಿಮ್ ಮಕ್ಳಾಗ್ಲಿ ನಮ್ಮ ಮಕ್ಳಾಗ್ಲಿ. ಹಿಂಗಾಗಿ.